ಸರ್, ಇನ್ನೊಂದು ವಿಚಾರ ಸರ್, ಈಗ ಕೆ ಆರ್ ಎಸ್ ಡ್ಯಾಮ್ ವಿಚಾರದಲ್ಲಿ ಮಹದೇವಪ್ಪನವರು ಟಿಪ್ಪು ಸುಲ್ತಾನ್ ಅವರು, ಏ, ಒಂದ್ ನಿಮಿಷ ರೀ, ಟಿಪ್ಪು ಸುಲ್ತಾನು ಕಾಲದಲ್ಲಿ ಈಗ ಅಡಿಗಲ್ ಹಾಕಿದ್ದು ಅಂತ ಒಂದು ಹೇಳಿಕೆ ಬಹಳ ವ್ಯಾಪಕ ಟೀಕೆ ವ್ಯಕ್ತ ಆಗ್ತಾ ಇದೆ.
ಈಗ ನಮಗೆ ನಮಗೆ ಟಿಪ್ಪು ಸುಲ್ತಾನ್ ಅವ್ರ ಕಾಲದಲ್ಲಿ ಏನಾಯ್ತು ಅನ್ನೋ ಬಗ್ಗೆ ನಾನು ಇತಿಹಾಸಕಾರನಲ್ಲ, ಅವ್ರು ಪ್ರಯತ್ನ ಮಾಡಿದರು ಅನ್ನೋದೊಂದು ಇದೆ ಅಷ್ಟೇ ಬಿಟ್ಟು ಅದಂಥ ಕುರುಹುಗಳು ಗುರುತು ಅವ್ರ ಅಡಿಪಾಯ ಹಾಕೋದಕ್ಕೆ ಯಾವುದೂ ದಾಖಲೆಗಳಿಲ್ಲ. ಅವರಾಗಿ ಪ್ರಯತ್ನ ಪಟ್ಟಿರ್ಬೋದು, ನಾವು ಬಹಳಷ್ಟು ಯೋಜನೆಗಳನ್ನ ಪ್ರಯತ್ನ ಪಟ್ಟಿರ್ತೀವಿ, ಆದರೆ ಅನುಷ್ಠಾನ ಮಾಡೋದಕ್ಕೆ ಅದರದೇ ಆದಂಥ ಕಷ್ಟ ಕಾರ್ಪಣ್ಯಗಳು ಇರ್ತವೆ. ಆದರೆ ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಕಟ್ಟೋದು ಅನ್ನೋದಕ್ಕೆ ಎಲ್ಲ ಸಾಕಷ್ಟು ಪುರಾವೆಗಳಿವೆ. ಗೊತ್ತಿಲ್ಲ ಹೆಂಗೆ ಅವರ ಅಭಿಪ್ರಾಯ ಊಹಾಪೋಹ ಅವ್ರು ಮಾತಾಡುವಾಗ ಹೇಳಿರ್ಬೋದು. ಹೌದು, ಎಲ್ಲರೂ ಪ್ರಯತ್ನ ಮಾಡಿರ್ತಾರೆ. ಹರಿಯು ನೀರಿಗೆ ಕಾಲುವೆ ಕಟ್ಟೋದು ನಮ್ಮ ರೈತಾಪಿ ವರ್ಗದಲ್ಲಿ ಯಾವತ್ತೂ ಅದು ನಡೆದು ಬಂದದ್ದು. ಓ, ನೀರು ನಿಲ್ಲಿಸಬೇಕು, ನಮ್ಗೆ ಅನುಕೂಲ ಆಗುತ್ತೆ ಅನ್ನೋದು ಒಂದು ಮನೋಭಾವ ನಮ್ದೆಲ್ಲ ನಮ್ಮೆಲ್ಲರೂ ಇರ್ತದೆ. ಹಾಗಾಗಿ ಆ ದೃಷ್ಟಿನಲ್ಲಿ ಬಹಳಷ್ಟು ಜನ ಪ್ರಯತ್ನ ಕಟ್ಟಿದ್ರು. ಆವಾಗ ಇನ್ನೂ ಹಿಂದಕ್ಕೆ ಹೋದ್ರೆ ಗಂಗರ ಕಾಲದಲ್ಲಿ ಬಹಳಷ್ಟು ಜನ ಗಂಗರಾಜರುಗಳು ತಮಿಳ್ನಾಡಿಗೆ ಹೋಗ್ತಕ್ಕಂಥ ನೀರನ್ನು ತಡಿಬೇಕು ಅಂತೇಳಿ ಅವತ್ತಿನ ತಂತ್ರಜ್ಞಾನದಲ್ಲಿ ಏನೇನು ಮಾಡ್ಬೋದು ಎಲ್ಲ ಪ್ರಯತ್ನ ಮಾಡವ್ರೆ. ಗಾರಿ ಹಾಕಿ ಕಾವೇರಿ ನದಿನ ನಿಲ್ಲಿಸೋ ಪ್ರಯತ್ನ ಮಾಡಿದರು. ಹಾಗೆ ಪ್ರಯತ್ನಗಳು ಭಾಳ ಹಿಂದಿಂದ ನಡ್ಕೊಂಡು ಬಂದಿವೆ. ಹಿಸ್ಟ್ರಿಗೆ ಹೋದರೆ ಭಾಳ ವಿಚಾರ ಇದೆ. ಬಟ್ ಇವತ್ತಿನ ಮಟ್ಟಿಗೆ ನಮಗೆ ತಿಳಿದಿರ್ತಕ್ಕಂಥ ಎಲ್ಲ ಮಾಹಿತಿ ಪ್ರಕಾರ ಕೃಷ್ಣರಾಜ ಒಡೆಯರು ಕೆ ಆರ್ ಎಸ್ ಅನ್ನು ಕಟ್ಟಿದ್ರು ಅನ್ನೋದು.
ಅಲ್ಲ ಸರ್.